ಅತಿ ಭ್ರಷ್ಟಾಚಾರ ನಡೀತಾ ಇರೋದು ಮೀಡಿಯಾದವ್ರು ಬರ್ಕೊಂಡಿದ್ರೆ ಕೇಳ್ರಿ. ಕೋಲಾರಲ್ಲಿ ಒಂದೇ ಬಾಕಿ ಉಳಿದಿರೋದು, ಪ್ರೈಸ್ ಲಿಸ್ಟ್ ಫಿಕ್ಸ್ ಆಗ್ಬೇಕು. ಇಂಥ ಕೆಲಸಕ್ಕೆ ಫೀಸ್ ಇಷ್ಟು, ಲಂಚ ಇಷ್ಟು ಅಂತ ಪ್ರೈಸ್ ಲಿಸ್ಟ್ ಫಿಕ್ಸ್ ಆಗ್ಬೇಕು. ನಿಮ್ಮಲ್ಲಿ ಮೀಡಿಯಾದವ್ರು ಮನವಿ ಮಾಡ್ತೀನಿ, ನೀವೊಂದು ಪ್ರೈಸ್ ಲಿಸ್ಟ್ ಹಾಕ್ಬಿಡ್ರಿ. ತಹಸೀಲ್ದಾರ್ ಎಷ್ಟು ಕೊಟ್ಟು ಬಂದಾರೆ, ಇಒ ಎಷ್ಟು ಕೊಟ್ಟು ಬಂದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಎಷ್ಟೆಷ್ಟು ಅಂತ ಹಾಕ್ಬಿಟ್ರೆ ಅದ್ರ ಅನುಗುಣವಾಗಿ ನಾವು ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೋಬೇಕು. ಲೀಗಲೈಸ್ ಮಾಡಲೇಬೇಕು, ಲಂಚ ಇಲ್ಲ ಅಂದ್ರೆ ಆಗಲ್ಲ. ಅಲ್ಲಿ ಕೆಲಸ ಹಿಂಸೆ. ಬ್ರೋಕರ್ಗಳು ಬೇರೆ ಜಾಸ್ತಿ ಮಾಡ್ಬಿಡ್ತಾರೆ. ಯಾರು ಇವತ್ತು DC office, AC office, taluk office ದುಡ್ಡು ಕೊಡದೆ ಕೆಲಸ ಮಾಡಿಸ್ಕೊಂಡ್ ಬಂದಿರೋ ಗಂಡಸ ಯಾರು ಇದೆ ಅಂತ ತೋರಿಸಿ ನೋಡ. ಹೋಗಿ ಗೌರವ ತಗೊಂಡ್ಬಂದಿರೋ ಗಂಡಸ ಯಾರು ತೋರಿಸಿ ನೋಡ. ಗೌರವನೂ ಇಲ್ಲ, ದುಡ್ಡು ಕೊಟ್ಟು ಸಾಯ್ಬೇಕು. MLAಗಳು ನಾವು ಈ ಬಳಿಕ ಇದಕ್ಕೆ ನಾವು MLAಗಳಾಗ್ಬೇಕಾ? ಏನಕ್ಕೆ MLAಗಳು ನಾವು? ವೇಸ್ಟ್. ರಾಜಕಾರಣ ಬಿಟ್ಬಿಟ್ಟು ನಾವು ಈ ರಾಜಕಾರಣಕ್ಕೆ ಬಂದ ವಸೂಲಿ ದುಡ್ಡುಗಳು ಲೂಟಿ ಮಾಡಿ ಎಲೆಕ್ಷನ್ ಖರ್ಚು ಮಾಡೋದು ಒಳ್ಳೇದು. ನನಗೋಸ್ಕರ ನೀವು ಪ್ರೈಸ್ ಲಿಸ್ಟ್ ಹಾಕ್ಲೇಬೇಕು. ಎಲ್ಲ ಬಿಟ್ಟದ ಈಗ ಹೆಂಗ್ ಬಂದಿದೆ, ಎಲ್ಲಿ ತನಕ ಬಂದಿದೆ? ಮೊದಲು ರಾಜಕಾರಣಿಗಳು ಭಯ ಪಡೋರು ದುಡ್ಡು ಮುಟ್ಟಕ್ಕೆ, ಲೀಡರ್ಗಳು ಗೊತ್ತಾಗ್ಬಿಟ್ರೆ ಹೆಂಗೆ ಅಂತ. ಏನ್ರಣ್ಣ, ನೀವೆಲ್ಲ 20-30 ವರ್ಷದಿಂದ ದುಡ್ಡು ಎತ್ಕೊಂಡ್ಬಿಟ್ರೆ ನಮ್ಮ ಲೀಡರ್ಗಳು ಏನ್ ಅನ್ಕೊಂತಾರೆ ಅಂತ ಭಯ ಪಡೋರು. ಈ ಉಲ್ಟಾ ಬಿಟ್ಟದ, ಲೀಡರ್ಗಳೇ ಕರ್ಕೊಂಬಂತೀವಿ ನಾವು. ಇಷ್ಟ ತಗೊಂಬಂದಿದ್ರೆ ಇಷ್ಟು ಕೆಲಸ, ಇಂಥವ್ರನ್ನ ಕರ್ಕೊಂಬಂದಿರಿ ಟ್ರಾನ್ಸ್ಫರ್ಗೆ ಇಷ್ಟು ಕೊಡ್ತೀವಿ ಅಂತ ಓಪನ್ ಅಪ್ ಆಗ್ಬಿಟ್ಟಾರ ರಾಜಕಾರಣಿಗಳು ಸಹ. ಅವ್ರು ಕರ್ಕೊಂಬ ಇಷ್ಟಾಗ ಇಷ್ಟು ಮಾಡು. ಎಲ್ಲ ಕಡೆ ಟೀ ಅಂಗಡಿ ಹತ್ರನೂ ಅಷ್ಟೇ, ಎಲ್ಲ ನಮ್ಮ ವಿರುದ್ಧ ಬೈಕಂಡೆ ಮಾತಾಡೋದು. ರಾಜಕಾರಣಿಗಳು ಅಂದ್ರೆ ಏಸ್ಗೆ ತಿನ್ನೋರು ಅಂತ ಹಾಕಿದ್ರು ಅಲ್ವಾ? ಅಧಿಕಾರಿಗಳು ಅದಕ್ಕಿಂತ ವರ್ಸ್ಟು, ಅವ್ರನ್ನೆಲ್ಲೂ ಮಾತಾಡಲ್ಲ. ಕೋಲಾರ ಜಿಲ್ಲೆ ಬಗುರುಕುಂ ಸಾಗುವಳಿಯಲ್ಲಿ ದೊಡ್ಡ ಅಕ್ರಮಗಳು, ಮಾಲೂರಲ್ಲೂ ಸಹ ಹೈಯೆಸ್ಟ್. ಎಲ್ಲೆಲ್ಲಿ ಪಿ ನಂಬರ್ಗಳಿದೆ, ಎಲ್ಲೆಲ್ಲಿ KIADB acquisition ಆಗ್ತಾ ಇದೆ, ಅಲ್ಲೆಲ್ಲ ಗೋಲ್ಮಾಲೆ ನಡೀತಾ ಇದೆ. ಎಲ್ಲರ ಹೆಸರು ಮಾಡಿಸ್ಕೊಳ್ಳೋದು, ದುಡ್ಡು ಡ್ರಾ ಮಾಡ್ತಾರೆ. ಸರ್ಕಾರದ ದುಡ್ಡು ಅಂದ್ರೆ ಭಯ ಪಡಬೇಕು. ಏಕ ಹೇಳೋದಿಲ್ಲ, ಮಾಡೋದಿಲ್ಲ. ವರ್ಸ್ಟ್ ಸಿದ್ದರಾಮಯ್ಯನವರು 5 ವರ್ಷ 13ರಿಂದ 18ನೇ ತಾರೀಕು ನೋಡಿದ್ವಲ್ಲ, 1 ರೂಪಾಯಿ ದುಡ್ಡು ತಗೊಂಡೆ DCಗಳು ಟ್ರಾನ್ಸ್ಫರ್ ಮಾಡಿದ್ರು. ಇವತ್ತು ಎಲ್ಲ ದಂಧೆ ಹಾಕುತ್ತಿದೆ. ಆ ಸಿದ್ದರಾಮಯ್ಯನವರು ಉಳಿದಿಲ್ಲ, ಫುಲ್ಲು ಲೂಟಿ. ಈ 5 ವರ್ಷ ಇಲ್ಲಿ ನಡೀತಾ ಇರೋಷ್ಟು ಲೂಟಿ ಇನ್ನು ನಮ್ಮ ಕರ್ನಾಟಕದ ಹಿಸ್ಟ್ರಿಲೇ ಇಲ್ಲ.